ಮಾವ ಮಾವ, ಎಲ್ಲಿಗೆ ಹೊಂಟ್ರಿ? ಊಟ ಮಾಡ್ಕೊಂಡು ಹೋಗಿರಂತೆ. ಸಾರು ಬೇಕಿಕ್ಕಿವ್ನಿ, ಇರ್ರಿ. ಊಟನ ತಾಯಿ, ಒಸಿ ಆಚೆ ಕೆಲಸ ಅದೇ, ಹೋಗ್ಬಿಟ್ಟು ಬರ್ತೀನಿ ಇರವ. ಏನು ಮಾಡಿದಿ? ಇದೇನು ಮಾವ ಹಿಂಗಂತೀರಿ? ಹೊಸ್ತಾಡ್ ಕಲ್ವೇ ಇವತ್ತು. ಮಟನ್ ಸಾರು ಮಾಡೀನಿ. ವಾ, ಮಟನ್ ಸಾರು ಮಾಡಿದ್ಯಾ? ಸರಿ, ಮುದ್ದೆ ತಿರು ಬಿಡವ, ಬರ್ತೀನಿ. ಅಯ್ಯೋ, ಮುದ್ದೆಗೂ ಇಕ್ಕಿವ್ನಿ ಮಾವ, ಒಂದು 10 ನಿಮಿಷ ಆಗೋಯ್ತದೆ, ಕುತ್ಕೊಳ್ಳಿ, ಊಟ ಮಾಡ್ಕೊಂಡು ಹೋಗ್ಬೋದಲ್ಲ. ಇವತ್ತೇನು ಕೆಲಸ ನಿಮಗೆ? ವಾ, ನೀವು ಬಂದರೆ ಅಲ್ಲ, ಮಟನ್ ತಂದು ಇಕ್ಬಿಟ್ಟು ಹೇಳ್ದೆ ಕೇಳಿ ಹಂಗೆ ಹೊಂಟ್ಬಿಟ್ಟಿದ್ದೀರಲ್ಲ, ನಾಯಿ ಪಾಯಿ ಮೂಸಿದ್ರೆ ನಾನು ಬರೋ ಹೊತ್ತಿಗೆ ಸರೋತು. ಎಲ್ಲೋಗಿದ್ರಿ ಮೇಡಮರೇ? ಒಸಿ ಕೆಲ್ಸಿತ್ತು, ಹಂಗಾಗಿ ಆಚೆಗೋಗಿದೆ. ಅಲ್ಲ, ನಾನು ಹೇಳಿರ್ಲಿಲ್ವ ನಿಮಗೆ ಒಸಿ ಅಡುಗೆಗೆ ತಯಾರಿ ಮಾಡ್ಕೋಬೇಕು, ಇಲ್ಲೇ ಇರ್ರಿ ಅಂತವ? ಏನು ಮಾಡೋಣ, ಮಟನ್ ತತ್ತಿದಂಗೆ ಫೋನ್ ಬಂತು, ಅದಕ್ಕೆ ಹೋದೆ. ಯಾರಲ್ಲ ಫೋನು ಅಷ್ಟು ಅರ್ಜೆಂಟ್ ಹಾಕಿ ಯಾಕ್ಲ ಹೋದೆ? ಮಾವೋ, ಏ ಅವ್ನು ಕೆಂಪನ ಫೋನ್ ಬಂದಿತ್ತು, ಅದಕ್ಕೆ ಹೋದೆ. ಯಾಕ್ಲಾ, ಏನಂತಲ ಕುಡ್ಕ ನನ್ನ ಮಗಂದು? ಅಂಥವ್ರ ಫೋನ್ಗೆಲ್ಲ ಆಚ್ಕೋತೀಯಲ್ಲ ನೀನು. ಈ ಹೊಸಡ್ಕಿನ ದಿವಸ ಕುಡ್ದು ತೂರಾಡ್ತವೆ, ಇಸ್ಪಿಟಾಡೋಕ್ಕೆ ಕಾಸು ಗೀಸ್ ಕೇಳಿರ್ತವೆ, ಅದಕ್ಕೆ ಆಚ್ಕೋತಾರೆ. ಗೊತ್ತಿಲ್ವೇ ನಿನಗೆ ಅವರೆಲ್ಲ ಎಂಥವ್ರು ಅಂತವ? ಅಯ್ಯೋ ಮಾವಯ್ಯ, ಅದು ಇಸ್ಪಿಟಾಡಿ ತೂರಾಡ್ತಿರೋದು ಕೆಂಪಲ್ಲ, ನಿನ್ನ ಮಗ. ಏನೋ ಆ ಕೆಟ್ಟ ನನ್ನ ಮಗನೇ, ಅವ್ನ ಸುದ್ದಿಗೆ ಯಾಕೋದೆ? ಎಲ್ಲಿ ತೂರಾಡ್ತಿದ್ದಂತೆ? ಏನು ಗನ್ಕಾರಿ ಮಾಡ್ಕೊಂಡವನಂತೆ? ಇನ್ನೇನು ಒತ್ತಾರನೇ ಚೆನ್ನಾಗಿ ಆಯ್ಕೊಂಬಿಟ್ಟು ಅಳಿಕಟ್ಟಿತ ಹೋಗಿ ಎಲ್ಲರೂ ಕುತ್ಕೊಂಡು ಇಸ್ಪಿಟಾಡ್ತಿರಂತೆ. ಊರಾಚೆ ಅದಲ್ಲ ಅಳಿಕಟ್ಟೆ, ಅಲ್ಲಿ ಕುತ್ಕೊಂಡು ಇಸ್ಪಿಟಾಡ್ತಿರಂತೆ. ಆ ನರಸಿಂಹಂಗೂ ಇವನಿಗೂ ಕುಸ್ತಿ ಬಿದ್ರಂತೆ. ಏನೋ ಇಸ್ಪಿಟಾಡ್ತಾಗ ಹೆಚ್ಚು ಕಡಿಮೆ ಬಂದು, ಆಮ್ಯಾಕೆ ನೋಡಿದ್ರೆ ಅವ್ನು ಇವ್ನು ಗೊಡಿಯ, ಇವನು ಅವ್ನು ಗೊಡಿಯ, ಇಬ್ಬರು ಕಿತ್ತಾಡ್ಕೊಂಡ್ರಂತೆ. ಕಿತ್ತಾಡ್ದೆ ಇನ್ನೇನು ಮಾಡ್ತವೆ? ಐಕೊಂಡಿರ್ತಾವಲ್ಲ ಒಳಿಕೋಸಿ, ಅದಂಗೆ ಆಡಿಸ್ತದೆ, ಕಿತ್ತಾಡಿರ್ತವೆ. ಹ್ಞೂ, ಮನೇಲೂ ಹೇಳೋರಿಲ್ಲ ಕೇಳೋರಿಲ್ಲ. ಈಗ ಅವಳು ಅಲ್ಲೋಗೋಳಲ್ಲ, ಇವನು ಇಷ್ಟ ಬಂದಂಗೆ ಮನ್ಗೋತಾನೆ. ಇನ್ನೇನು ಮಾಡ್ತಾನೆ? ಬೇರೆ ಅಲ್ಲಿ ಸಿಗ್ತದೋ ಅಲ್ಲಿ ಕುಡ್ಕೊಂಡು ತಿರ್ಕೊಂಡು ಕೂತಿರ್ತಾನೆ. ಆಮೇಲೆ ಏನಾಯ್ತಂತೆ? ಯಾರು ಬಿಡ್ಸೂರಂತ? ಕೆಂಪ ಇರ್ಲಿಲ್ವ ಅಲ್ಲಿ? ಕೆಂಪ ಕುಳ್ಳ ಎಲ್ಲ ಇದ್ರಂತೆ. ಇವರಿಬ್ರು ಕಿತ್ತಾಡೋದು ನೋಡ್ನಾರ್ದಿರ ಇವ್ರು ಬಿಡ್ಸುರಂತೆ. ಇವ್ರು ನೆಟ್ಕಿದ್ರಲ್ವ ಬಿಡ್ಸೋಕ್ಕೆ, ಇವ್ರು ಕುಡ್ ತೂರಾಡ್ತಿದ್ರು. ಇನ್ಯಾರು ಹೋದರು ಇಂಥವ್ರ ಹತ್ರಕ್ಕೆ? ನಾಲ್ಕುವೇ ಕುಡ್ ತೂರಾಡ್ಕೊಂಡು ಕಿತ್ತಾಡ್ಕೊಂಡು ಆಮ್ಯಾಕೆ ಇವರಿಬ್ರು ಹೆಂಗೋ ಬಿಡ್ಸ್ ಕಳ್ಸಿರಂತೆ. ಅವನೇನು ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ ಅಂತ ಹೋದ್ನಂತೆ. ಇವನು ಏಟಾಗಿತ್ತಂತಲ್ಲ, ಕೂತ್ಕೊಂಡು ಕೈಯೋ ಅಂತಿದ್ನಂತೆ. ಯಾರೋ ಅಲ್ಲೇ ಅಕ್ಕಪಕ್ಕದವ್ರೇನೋ ಪೊಲೀಸರ್ಗಳು ಹಿಂಗೆ ಜೂಜಾಡ್ತವ್ರೆ ಅಂತವ, ಪೊಲೀಸರು ಬಂದು ಎತ್ತಾಕೊಂಡು ಹೋದ್ರಂತೆ. ಹಾಂ, ಯಾರನ್ನ? ಇವನ್ನೇ ತಗೊಂಡೋದ್ರಂತ? ಇಲ್ಲ ಎಲ್ಲರೂ ತಗೊಂಡವ್ರಂತ? ಇವರೆಲ್ಲರೂ ಓಡಾಯ್ಬಿಟ್ಟವ್ರೆ. ಪೊಲೀಸ್ ವ್ಯಾನ್ ಇದು ಸೌಂಡ್ ಕೇಳ್ತಾ ಇದ್ದಂಗೆಯ. ಇವ್ನು ಏಟಾಗಿತ್ತಲ್ಲ ಕೂತಿದ್ದಂತೆ. ಆ ನರಸಿಂಹ ಅದಕ್ಕೆ ಮುಂಚೆನೇ ಹೊಂಟಾಗಿದ್ದಂತೆ. ಇವರಿಬ್ರು ಕಳ್ಳನ ಮಕ್ಕಳು ಪೊಲೀಸವ್ರ ಕೈ ಸೇರ್ಕೋಬೇಕೈತೆ ಅಂತ ಓಡೋಗ್ಬಿಟ್ಟವ್ರೆ. ಇವನ್ನೇ ತಗೊಂಡೋಗದ ನೋಡೋರೆ ದೂರದಿಂದ. ನಾನು ತಕ್ಷಣ ಫೋನ್ ಮಾಡಿ ಹೇಳ್ದ, ಅಣ್ಣ ಬಾಯ್ಲಿ ಬಾಯ್ಲಿಯಿಂದ ಏನ್ಕ್ಲ ಅಂತ ಹೋದ್ರೆ ಆಮೇಲೆ ಹಿಂಗೆ ಎತ್ತಾಕೊಂಡು ಹೋಗೋರೆ ಅಂತ ಹೇಳ್ತಾವನೆ. ಥೂ ಕೆಟ್ಟ ನನ್ನ ಮಗ, ಇದೊಂದು ಬಾಕಿ ಇತ್ತು, ಇದನ್ನು ಮಾಡಿ ಮುಗಿಸ್ಬಿಟ್ನೆ. ಹಾಳ ಬಸ್ತಿ ಅವನು. ಇವನಿಂದಾಗಿ ನಾನು ಅನುಭವಿಸ್ತಾ ಇರೋದು ಒಂದಲ್ಲ. ಸತೀಸ ಹೇಳಿನಿ, ನೀನು ಅವ್ನ ಸುದ್ದಿಗೆ ತಲೆ ಹಾಕ್ಬೇಡ. ಇದರಲ್ಲೇ ನನ್ನ ಹೆಸರು ಬಂತು, ನನ್ನ ಮರ್ಯಾದೋಗ್ತದೆ. ನಿನ್ನ ಪಾಡು ನೀನು ಇದ್ಬಿಡು, ಅದು ಹಿಂಗನ ಹಾಳಾಗೋಗ್ಲಿ. ಆಯ್ಕೊಂತೀನಿ ನಾಯಿ. ಅಲ್ಲ, ಆ ಹುಡುಗಿನಂತೂ ನೆಟ್ಟಿಗೆ ನೋಡ್ಕೊಳ್ಳಿಲ್ಲ, ಅಲ್ಲಿ ಕಳ್ಸಿವ್ನಿ. ಹುಡುಗಿ ಕಿವಿಗೆ ವಿಷಯ ಬಿದ್ದರೆ ಬಸ್ರಿ ಹೆಂಗ್ಸು ಏನು ನೊಂದ್ಕೋತಾಳೆ. ಈ ಕೆಟ್ಟ ನನ್ನ ಮಗ ಏನು ಅವತಾರ ಮಾಡ್ತಾವನೆ. ಅಂಥವ್ರ ಸಂಘಕ್ಕೆ ಹೋಗಿ ಬಿದ್ದವರಲ್ಲ, ನನ್ನ ಮರ್ಯಾದೆ ಏನಾಯ್ತಲ್ಲ, ಜಮೀನ್ದಾರ ಮನೆ ಮರ್ಯಾದೆ ಏನಾಯ್ತಲ್ಲ ಅಂತ ನನ್ನ ಮಕ್ಕಳನ್ನ ನಾನು ಎಕಡ ಬಿಡೋ ಜಾಗದಲ್ಲೂ ಬಿಡೋಕ್ಕಿಲ್ಲ. ಅಂಥವ್ರ ಜೊತೆಗೆ ಹೋಗಿ ಕುಡ್ತಾ ಏನು, ಜೂಜೇನು, ಕಿತ್ತಾಡ್ಕೊಂಡು ಈಗ ಇಂಥ ಕೆಲಸಗಳೇನು, ಥೂ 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 ಥೂ.
ಮಾವಯ್ಯ, ನೀವು ಹೆಂಗಂದ್ರೆ ಅವ್ನು ಎಷ್ಟು ದಿವಸ ಅಂತ ಒಳಗಿದ್ದಾನು? ಈಗ ಅವ್ನು ಒಳಗಿದ್ರೂ ನಿಮ್ಮ ಹೆಸರು ಬರ್ತದಲ್ವೇ? ನಿಮ್ಮ ಮರ್ಯಾದೆನೇ ಹೋಯ್ತದಲ್ವಾ? ಏನಾರ ಮಾಡಿ ಮಾವಯ್ಯ. ಪಾಪ ಅನಿತನ ಕಿವಿಗೆ ಬಿದ್ದರೆ ನೊಂದ್ಕೋತಾಳೆ. ಎಷ್ಟೇ ಆದ್ರೂ ಗಂಡ. ಇವನಿಂಥ ಕುಲ್ಗೆಟ್ ಕೆಲ್ಸಗಳು ಅದು ದಿವಸ ದಿವಸ ಹೆಚ್ಚು ಮಾಡ್ಕೊಂಡು ಹೋದ್ರೆ ನಾಳೆ ಹುಟ್ಟೆ ಮಗ್ಗಿಗೆ ತಾನೇ ಹೆಸರು ಬರ್ತದ. ಏನಾರ ನೋಡ್ರಿ ಮಾವಯ್ಯ. ಹ್ಞೂ ಮಾವಯ್ಯ, ಅವನು ಒಳಗಿದ್ರು ನಿನ್ನ ಹೆಸರು ಹೇಳ್ತಾನೆ. ಸುಮ್ಕೆ ಮರ್ಯಾದೆ ಹೋಯ್ತದೆ ಇನ್ನು ಒಬ್ಬರಿಂದ ಇಬ್ಬರು ಬಾಯಿಗೆ ಬೀಳ್ತಾ ಹೋದ್ರೆ. ಈಗ ಹೋಗಿ ಹೆಂಗಿರೋ ಅದಪ್ಪೆದಾರಪ್ಪ ಗೊತ್ತಲ್ಲ, ಹೇಳ್ಬಿಟ್ಟು ಕರ್ಕೊಬಂದ್ಬಿಡೋಣ. ಆಮೇಲೆ ಒದ್ದು ಫ್ಯಾಕ್ಟ್ರಿಲಿ ಒಂದು ವಾರ ಕೂಡ ಇಕ್ಬಿಡೋಣ. ಅಲ್ಲಿ ಕೂಡ ಇಕ್ಕ ಬದಲು ಇಲ್ಲೇ ಕೂಡ ಇಕ್ಬಿಡೋಣ. ಒಂದು ವಾರ ಹಿಟ್ಟು ನೀರು ಕುಡ್ದಿರೋ ಹೋದ್ರೆ ತಲೆಗತ್ತಿರೋದು ಇಳಿದ ಮೇಕೆ ನೆಟ್ಟಿಗಿದ್ರೆ ಇರು, ಇಲ್ಲಾಂದರೆ ಎಲ್ಲರ ಕಣ್ ಕಣ್ಣು ಹೊಂಟೋಗು ಅಂತ ಹೇಳ್ಬಿಡೋಣ. ಸತೀಸ, ಏನು ಬೇಡ, ಸುಮ್ಕಿರು. ನನ್ನ ಮರ್ಯಾದೆ ಈಗ ನಾವು ಉಳಿಸಿಲ್ಲ. ಈ ವಿಸಿಕೆ ಏನಕ್ಕೂ ತಲೆ ಹಾಕಕ್ಕೋಬೇಡ ನೀನು. ಈಗ ನಾವು ಇವನು ವಿಸಿಕ್ ಹೋಗೋಸ್ಕರ ದಪ್ಪೆದಾರಪ್ಪನ ಮುಂದೆ ಹೋಗಿ ನಿಂತ್ಕೊಂಡೆ ಮರ್ಯಾದೆ ಬರ್ತದೆ ಅಲ್ಲ? ಹಾಂ, ಅಲ್ಲ ಹೋಗ್ಲಿ, ನಿನ್ನ ಮಾತು ನಂಗೆಯಾ? ನಾನು ಕರ್ಕ ಬರ್ತೀನಿ, ನೀನೆಲ್ಲ ಕೂಡಾಕ್ತೀನಿ. ಇರ್ತಾನೆ ಅಲ್ಲ ಅವನು, ಬಿಡ್ತಾನೆ ಅಲ್ಲ ನಮ್ಮನ್ನು, ಒಸಿ ಮಾತಾಡ್ತಾನೆ ಅಲ್ಲ ಅವನೇನ್ಲಾಗ ಅನ್ಕೊಂಡಿದ್ದಿ ನೀನು? ಆಮೇಲೆ ಊರು ಸುತ್ತ ಮರ್ಯಾದೆ ತಕ್ಕ ಬರ್ತಾನೆ. ಊರು ಬಿಟ್ಟು ಹೋಗಂದ್ರೆ ಹೋದಾನೆ ಅಲ್ಲ ಅವನು. ನನ್ನ ಆಸ್ತಿ ಕಾಯ್ಕೊಂಡು ಬಿದ್ದಿರೋ ಬಡ್ಡಿ ಮಗ ಅವನ್ಕಂಡ್ಲ. ಅವನ್ನ ನೀನು ಅಷ್ಟು ಸುಲಭವಾಗಿ ದಾರಿ ತರ್ಬೋದು ಅನ್ಕೊಂಡಿದ್ಯೇ? ಈ ಕೆಲಸ ಹಾಕ್ಬಿಡ್ದು ಸತೀಸ. ನನ್ನ ಮಗ ಅಲ್ಲೇ ಬಿದ್ದಿರಲಿ, ಅವರ ಶಿಕ್ಷೆ ಇವನಿಗೆ ಸರಿ. ನಾವು ಕಲ್ಸೋಕ್ಕಾಗಲಿಲ್ಲ, ಅವರೇ ಕಲ್ಸ್ಲಿಲ್ಲ ತಗೋ. ತಾಯಿ, ಅದೇನು ಅಡುಗೆ ಮಾಡ್ತೀನಿ ಅಂದಲ್ಲ, ಮಾಡು. ನಿಮ್ಮ ಅತ್ತೆಗೋಸಿ ಉಣ್ಣ ಕೊಟ್ಬಿಡು. ನಾನು ಕೆಲಸ ಅದೇ ಹೋಗಿದ್ದು ಬರ್ತೀನಿ. ನೀವು ಇದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಮಾವಯ್ಯ, ಅತ್ತೆ ಗೊತ್ತಾದ್ರಿ ವಿಷಯ? ಅವಳಿಗೆ ಹೆಂಗೆ ಗೊತ್ತಾಯ್ತು ತಾಯಿ? ನೀವು ಯಾರು ಹೇಳಿದ್ರೆ ಗೊತ್ತಾಗಬೇಕು. ಇಲ್ಲದೇ ಅವಳ ಮೂಲೆಯಲ್ಲಿ ಮಲಗಿರೋಳು, ಅವಳಿಗೆ ಹೆಂಗೆ ಗೊತ್ತಾಯ್ತದೆ? ಅವಳಿಗೇನು ಹೇಳಕ್ಕೆ ಹೋಗ್ಬೇಡಿ, ಸುಮ್ಕಿರಿ. ಅವಳು ಈಗಲೇ ನೋವಲ್ಲ ಅವಳೆ. ಈ ನನ್ನ ಮಗ ಇಂಥ ಕೆಲಸ ಮಾಡೋನೆ ಅಂದರೆ ಎಷ್ಟಾರು ಎತ್ಕೊಳ್ಳು, ಆಮ್ಯಾಗ ಸುಮ್ಮನೆ ನಾನು ತಲೆ ತಿಂತಾಳೆ. ಬೇಡ, ಅವಳಿಗೇನು ಹೇಳಕ್ಕೆ ಹೋಗ್ಬೇಡ, ಸುಮ್ಕಿರು. ಅಲ್ಲ ಕಣ್ಮವ, ನೀನು ಹೇಳೋದಲ್ಲ ಸಣ್ಣಕದೆ. ಈಗ ನಾವು ಹೇಳಿಲ್ಲ ಅಂದ್ರೆ ಅತ್ತೆ ಗೊತ್ತಾಗ್ತಿಲ್ಲ ಅನ್ಕೊಂಡಿದ್ಯಾ? ಅವಳನ್ನ ದಿವಸಕ್ಕೆ 20 ಜನ ಬಂದು ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾರೆ. ಯಾರು ಒಬ್ರು ಹೇಳಕ್ಕಿಲ್ವೇ? ಇದೇನು ಒಂದು ದಿವಸದ ಕತೆಯೇ? ಇನ್ನು ಪೊಲೀಸರು ಈಚೆಗೆ ಬಿಡೋ ಗಂಟ ಅವನು ಅಲ್ಲೇ ಇರ್ತಾನೆ, ಒಬ್ರು ಬಾಯಿಂದ ಒಬ್ರು ಬಾಯಿಗೆ. ಅವಾಗ ಅವಳು ಗೊತ್ತಾಗಿಲ್ಲ ಅಂದರೆ ಹೆಂಗೆ ಹೇಳ್ತಿ? ನೋಡ್ಲ ಸತೀಸ, ಗೊತ್ತಾದ್ರಾಗಲಿ. ಈಗ ನಾನು ತಲೆ ತಿನ್ಬೇಡ. ನಾನು ಈ ವಿಷಯಕ್ಕೆ ತಲೆ ಹಾಕಕ್ಕೆ ಹೋಗಲ್ಲ, ನೀನು ಅಷ್ಟೇ ಹೋಗ್ಕೂಡ್ದು. ಅವಳು ಗೊತ್ತಾರ ಆಮೇಲೆ ನಾನೇನು ನೋಡ್ಕೋತೀನಿ. ಆ ಕೆಟ್ಟ ನನ್ನ ಮಗನ ಸವಾಸಕ್ಕೆ ಮಾತ್ರ ಹೋಗ್ಬೇಡ, ಮರ್ಯಾದೆ ಬರಕ್ಕಿಲ್ಲ. ನಾಳೆ ಹುಟ್ಟೋ ಮೊಮ್ಮಗಿನ ಬಗ್ಗೆ ಏನಾರು ಯೋಚನೆ ಮಾಡು. ಅದಕ್ಕಿಂತ ಅಪ್ಪ ಅಂದ್ರೆ ಏನಂತೀಯ? ಅಯ್ಯ, ಜಮೀನ್ದಾರ್ ವಂಶದ ಕುಡಿಕಲ್ಲ ನಾನು ಇವನಿ. ಅದಕ್ಕೇನು ಬೇಕೋ ಎಲ್ಲ ಮಾಡಿಬಿಟ್ಟೆ ಸಾಯೋದು. ಈಗ ನನ್ನ ಮಗನ ಹೆಸರು ಅಷ್ಟೇ, ಯಾವ ಅವನಿಂದ ಏನು ಆಗಬೇಕಾಗಿರಲ್ಲ. ಅದಕ್ಕೆ ಹಂಗೆ ಎಲ್ಲ ರೆಡಿ ಮಾಡ್ಬಿಟ್ಟೈತೀನಿ. ಈಗ ಅವನ ಹೆಸ್ರಿಗೆ ಏನು ಬರೀಬೇಕಿತ್ತೋ ದೇವ್ರು ಒಳ್ಳೇದೇ ಮಾಡ್ದ. ಆ ಮಗಿನ ಹೆಸ್ರು ಬರ್ಬಿಟ್ಟು ನಾನು ಸಾಯ್ತೀನಿ. ನನ್ನ ಮಗ 1 ರೂಪಾಯಿ ಕೊಡಕ್ಕಿಲ್ಲ ಕಣ್ಲ. ಏನ್ರೇ ಏನ್ರೇ, ಏನು ಮಾಡ್ತಿದ್ದಿ? ಗಮ್ಮಂತದ ಅಡುಗೆ ಮನೆಯಿಂದವಾ? ಆಹಾ, ಕಳ್ಬೇಕು. ಅಡುಗೆ ಮನೆಯಿಂದ ಗಮ್ಮಂತಿರೋ ವಾಸನೆ ಇಟ್ಕೊಂಬತ್ತಿರೋದು ನೋಡು. ಅಡುಗೆ ಮಾಡ್ತಿರೋದು ಯಾರು ಗಮ್ಮಂದಿರ? ಆಹಾ, ಈ ಸತೀಶ್ ನೆಂಟ್ರಲ್ವೇ ಅಡುಗೆ ಮಾಡ್ತಿರೋದು? ಅದುವೇ ಚಿಕನ್ನು ಮಟನು ಎಲ್ಲ ಸೇರಿ ಬೇಯ್ತಾದೆ. ಓ, ಎಲ್ಲ ಸೇರ್ ಬೇಯ್ತಿಲ್ಲ, ಸಪ್ರೇಟ್ ಸಪ್ರೇಟಾಗಿ ಬೇಯ್ತಾದೆ. ಏನೋ ಒಂದು ಅಂತುವೆ ರುಚಿ ರುಚಿಯಾಗಿ ಅಡುಗೆ ಬೇಯ್ತಾದೆ, ಘಮ ಘಮ ಅಂದಾದೆ, ಹೊಟ್ಟೆ ಚೆನ್ನಾಗಿ ಹಸ್ತದೆ. ನನ್ನ ನೆಂಟರು ಆಯ್ಕೊಡ್ತಾ ಇರೆ, ನಾನು ತಿಂತಾ ಇರೋದೆ. ಒನ್ಸ್ ಮೋರ್ ಒನ್ಸ್ ಮೋರ್ ಅಂತವ.
ಸರಿ ಸರಿ, ಈಗ ಅಡುಗೆ ಬೆಂದಿದ ತಕ್ಷಣ ನಿಮ್ಗೆ ಹಾಕಿ ಕೊಡದೆ ಇನ್ನೊಂದು ಪಕ್ಕದ ಮನೆಯವ್ರು ತಗೊಂಡೋಗಿ ಕೊಟ್ಟೇನಿ. ನಿಮಗೆ ಅಂತಲೇ ಮಾಡಿರೋದು, ನೀವೇ ತಿನ್ನೂರಂತೆ. ಮಾವ ತಿನ್ನೋದೊಂದಿಷ್ಟು, ಇನ್ನು ಅತ್ತ ಅಮ್ಮಂಗೆ ಪೀಸ್ ಬ್ಯಾಡವಂತೆ. ಇನ್ನೇನು ಮಾಡೋಣ, ನಿಮಗೆ ಮಾಡಿವ್ನಿ ತಿನ್ನೂರಂತೆ. ಈಗ ಆ ಕತೆ ಬಿಡಿ. ಮತ್ತೆ ಏನ್ರೆ ಇನ್ಯಾವ ಕತೆ ಬೇಕು? ಏ ಸುಮ್ಕಿರ್ರಿ, ಮತ್ತೆ ಅಡುಗೆ ಮಾಡ್ತಿದ್ದೀನಿ, ಇಲ್ಲಿ ಬಂದು ಹೆಂಗೆ ಮಾತಾಡ್ತೀರಿ ನೋಡು. ಅಯ್ಯ, ನನ್ನ ಹೆಂಡ್ರು ಕೂಡ ನಾನು ಹೆಂಗಾನ ಮಾತಾಡ್ಕೊತೀನಿ ಬಿಡಮ್ಮಿ. ಸರಿ ಸರಿ, ಈಗ ಕಿಶೋರನ ಕತೆ ಏನು ಮಾಡಿರಿ? ಏನ್ರೆ ಯಾಕೆ ಅದಷ್ಟೊಂದು ಸುದ್ದಿ ಎತ್ತತಿ? ಒಳ್ಳೆ ಅಡುಗೆ ಮಾಡ್ತಿದ್ದಿ, ಸಂದಾಕಿರೋ ಅಂಡ್ರು ಎದುರುಗಡೆ ಅವಳಿ ಹೋಗಿ ಹೋಗಿ ಇಂಥ ಒಳ್ಳೆ ಟೈಮ್ನಾಗ ಅಂಥ ದುಷ್ಟನ ಕತೆ ಎತ್ತಿ ನನ್ನ ತಲೆ ಯಾಕೆ ಹಾಳು ಮಾಡಿ. ನಮ್ಮ ಮಾವ ಈ ಜನ್ಮದಲ್ಲಂತೂ ಏನೂ ಪಾಪ ಮಾಡಿಲ್ಲ, ಯಾವ ಜನ್ಮದಲ್ಲಿ ಯಾರಿಗೇನು ಮಾಡಿದ್ನೋ ಆ ಜನ್ಮದ ಪಾಪ ಆಗಿ ಹುಟ್ಬಿಟ್ಟವನು ಅವನು. ಪಾಪ ಕರ್ಮ ಅವನು ಮಾವ ಹಿಂಗೆ. ಈಗ ಮಾವ ಹೇಳ್ದಂಗೆ ಕಿಶೋರ್ ಅಲ್ಲೇ ಇರಲೇ, ಇದ್ರು ಎಷ್ಟು ದಿವಸ ಇಕ್ಕೊಂಡಾರು? ಅಲ್ಲೇನು ಮಾಡ್ತಾರೆ ಇಕ್ಕೊಂಡು? ಏನು ಮಾಡೋರು? ಈಗ ಹೆಂಗಿರು ಮಾವಿನಕಾಯಿ ಬಿಟ್ಟದೆ ಸೀಸನ್ನು. ಪೊಲೀಸ್ ಸ್ಟೇಷನ್ ಅಕ್ಕಪಕ್ಕದಲ್ಲಿ ಮಾವಿನ ಮರ ಇದ್ದರೆ ಕಿತ್ತುಬಿಟ್ಟು ಇವ್ರ ಮುಂದೆ ಗುಡ್ಡೆ ಹಾಕ್ತಾರೆ. ಕುಯ್ದು ಕುಯ್ದು ಉಪ್ಪುಕಾಯಿ ಹಾಕು ಅಂತವ. ಹಾಂ, ದಿಟ್ಟವಾಗ್ಲೂ ಹಂಗೆ ಮಾಡ್ತಾರಾ? ಜೈಲ್ನಾಗ ಇಸ್ಕೊಂಡು ಉಪ್ಪಿನಕಾಯಿ ಹಾಕ್ಸ್ತಾರ? ಅಯ್ಯ, ಮತ್ತೆ ಏನ್ರಿ ಇನ್ನೇನು ಮಾಡ್ತಾರೆ? ಜೈಲ್ನಾಗ ಒಂದು ಮೂಲೆನಾಗ ಕುಂಡಿಸ್ಬಿಟ್ಟು ಮೂರೊತ್ತು ಇಟ್ಟು ಮುಂದಕ್ಕೆ ಬಡಿತಾರೆ, ತಿನ್ಬಿಟ್ಟು ಕುದ್ಕೋತಾನೆ. ಜಾಸ್ತಿ ಮಾತಾಡಿದ್ರೆ ತೆಗೆದು ಎರಡು ತಟ್ತಾರೆ ಅಷ್ಟೇಯಾ. ವಾ, ಹಂಗಾರೆ ಅವನು ಏನು ಕೆಲಸ ಮಾಡಂಗಿಲ್ವೇ? ಹಂಗಾರೆ ಅಚ್ಚುಕಟ್ಟಾಗಿ ಸೇರ್ಕೊಬಿಡ್ತಾನ ಅಲ್ಲಯ್ಯ. ಓಹೋ, ಹಂಗೆ ಸೇರ್ಕೊಳಂಗಿದ್ದೀರೆ ಯಾರು ಈಚೆಗೆ ಬರಬೇಕು ಅಂತಿರ್ಲಿಲ್ಲ. ಅಲ್ಲಿ ಬೇರೆ ಇರ್ತವೆ ಅವೆಲ್ಲ, ನಮಗೆಲ್ಲ ಗೊತ್ತಾಗಕ್ಕಿಲ್ಲ. ಸುಮ್ಕಿರು, ಈಗ ಆ ಕತೆ ಬಿಡು ಅಂದ. ಅವ್ನು ಹಿಂಗಾನ ಹಾಳಾಗೋಗ್ಲಿ, ಮಾವ ಹಿಂಗೆ ಅವ್ನ ಚಿಂತೆ ಇಲ್ಲ ನಮ್ಗೆ ಯಾಕೆ? ಸರಿ ಸರಿ, ಈಗ ಹೋಗ್ರಿ, ಅತ್ತಮ್ಮಗೆ ಮಾತ್ರೆ ಕೊಟ್ಬಿಟ್ಟು ಬರ್ರಿ, ಊಟ ಹಾಕೊ ಬರ್ತೀನಿ. ಹೌದು ಏನ್ರೆ, ನೀನು ಒಂದು ಮಾತು ಕೇಳಬೇಕು ಅಂತಿದ್ದೆ. ನಿಮ್ಮಪ್ಪ ನಿಮ್ಮವ್ವ ಬಂದಿದ್ರಂತೆ ಹಬ್ಬಕ್ಕೆ ಕರಿಯೋಕ್ಕೆ? ಹ್ಞೂ, ಬಂದಿದ್ರು, ಕರೆದ್ಬಿಟ್ಟು ಹೋದ್ರು. ಅದಕ್ಕೇನೀಗ? ಯಾಕೆ ಹೋಗಲಿಲ್ಲ ಹಬ್ಬಕ್ಕೆ ಕರೆದ್ಮೇಕೆ? ನೆನ್ನೆಯಿಂದ ಹೋಗಿಲ್ಲ. ನೀವೇ ನನ್ನ ಪರೀಕ್ಷೆ ಮಾಡಿರೇ? ಈಗಿರೋ ಪರಿಸ್ಥಿತಿ ನಿಮ್ಗೆ ಗೊತ್ತಿಲ್ವೇ? ಇಂಥದ್ರಾಗ ನಾನು ಹೋಗೋಕ್ಕಾಗತ್ತೆ ಏನ್ರೆ? ತಪ್ಪು ತಿಳ್ಕೊಬೇಡ, ಹಿಂಗೇನಪ್ಪ ನಮ್ಮ ಯಜಮಾನ ಹಿಂಗಂತಾನೆ ಅಂತವ. ನಿನಗೂ ಹುಷಾರಿಲ್ಲ, ಒಂದೆರಡು ದಿವಸ ಹೋಗಿ ಸುಧಾರ್ಸ್ಕೊ ಬಂದಿರಾಗೋದು. ಇಲ್ಲಿ ಹೆಂಗೋ ನಿಂಗೆ ಕಟ್ಕೊಂಡು ನಾವು ಮಾಡ್ಕೊಳ್ಳವು. ನೀನು ನನ್ನ ಕಟ್ಕೊಂಡು ನನ್ನ ತಲೆನೋವೆಲ್ಲ ನೀನು ಅನ್ಭವ್ಸಂಗಾಗದೆ. ಆದರೂ ನಿನಗೂ ಹುಷಾರಿಲ್ಲ, ನಿನಗೂ ಆರೈಕೆ ಬೇಕಿತ್ತು. ನೀನೊಂದು 2 ದಿವಸ ಹೋಗಿದ್ಬಿಟ್ಟು ಬಾ. ನೀವು ಒಳ್ಳೆ ಸಂದ ಕೇಳ್ತೀರಾ. ನಿಂಗೆ ಕಟ್ಕೊಂಡು ಅಡುಗೆ ಆಗಲಿ, ಮನೆ ಕೆಲಸ ಆಗಲಿ, ಅತ್ತೆ ನೋಡ್ಕೊಳ್ಳೋದಾಗಲಿ, ನೀವುಗಳು ಬಂದಾಗ ನೋಡ್ಕೊಳ್ಳೋದಾಗಲಿ ಎಲ್ಲ ಮಾಡೋಕ್ಕಾಗತ್ತೆ? ಅವಳು ಅಡುಗೆ ಮಾಡಿಟ್ಬಿಟ್ಟು ಹೊಂಟೋಯ್ತಾಳೆ, ಆಮ್ಯಾಕೆ ಮಾಡೋರು ಯಾರು? ನನಗೆ ಹುಷಾರಿಲ್ದಿರೋ ಹೋದರೆ ಹೆಂಗೋ ಒಂದು ಗಳಿಗೆ ಮಾಡ್ತೀನಿ, ಒಂದು ಗಳಿಗೆ ಸುಧಾರಿಸ್ಕೊತೀನಿ. ತೀರಾ ಮನೇಲಿ ಇಲ್ದಿರೋರೆ ಮಾಡೋರು ಯಾರು ಅಂತವ. ತಮಾಷೆ ಮಾಡ್ತೀರೇ? ಸುಮ್ಕಿರಿ. ಹಂಗಲ್ಲ ಕಣೇನ್ರೆ, ನನ್ನ ಹೆಂಡ್ರು ಯೋಗಕ್ಷೇಮನೂ ನನಗೆ ಮುಖ್ಯ, ನನ್ನ ಜವಾಬ್ದಾರಿ ಜೊತೆಗೆ. ಹಂಗೆ ಅದಕ್ಕೋಸ್ಕರ ಹೇಳ್ದೆ. ಸರಿ ಬಿಡು, ನನ್ನ ಹೆಂಡ್ರು ಬುದ್ಧಿವಂತ ಅನ್ನೋದು ನಂಗೆ ಗೊತ್ತು. ಅದೇನು ಮಾಡಿರ್ತೀಯೋ ಮಾಡು. ಈಗ ನಾನೇನು ಮಾಡೋಕ್ಕಿಲ್ಲ. ಅಲ್ಲಿ ಮೊಟ್ಟೆ ಬೇಸಿಕ್ಕಿನಿ, ಸಿಪ್ಪೆ ಬಿಡಿಸ್ರಿ, ಮುದ್ದೆ ಕಟ್ಕೋತೀನಿ, ಬೇರೆ ಬೇರೆ ಊಟ ಕೊಡ್ತೀನಿ. ಊಟ ಮಾಡ್ಬಿಟ್ಟು ಅಚ್ಚುಕಟ್ಟಾಗಿ ಹೋಗಿ ಮನೆ ಕಳಿ. ಆಹಾ, ಮನಿಕೊಂಡೇನೆ, ನನ್ನ ಸ್ನೇಹಿತರೆಲ್ಲ ಕಾಯ್ತಾವ್ರೆ. ಯಾವ ಸ್ನೇಹಿತರು? ಯಾಕೆ ಕಾಯ್ತವ್ರೆ? ಇವತ್ತು ಅವ್ರ ಮನೇಲಿ ಹಬ್ಬ ಮಾಡಿಲ್ವೇ? ಊಟಕ್ಕೆ ಬರ್ತಾವ್ರಾ? ಏ ಏನ್ರೇ, ಅದಕ್ಕೆಲ್ಲ ಕಣೆ ಹೇಳು, ಅವರೆಲ್ಲ ಕಾಯ್ತಾ ಇರೋದು ನನ್ನ ವೇಯಿಸ್ಬಿಟ್ಟಾಡ ಕರಿತಾವ್ರೆ, ಅದಕ್ಕೆ ಹೋಯ್ತೀವಿ. ಹಾಂ, ಏನಂದ್ರಿ? ಇನ್ನೊಂದು ಕಿತ ಹೇಳ್ರಿ.